ಇವತ್ತು Adakimaranahalli ಗ್ರಾಮ ಪಂಚಾಯಿತಿಯಲ್ಲಿ ಅವಿಶ್ವಾಸ ನಿರ್ಣಯ ಮಂಡನೆಯನ್ನು ಮಂಡಿಸಿದ್ದಾರೆ. AC ಸಾಹೇಬರು ಉತ್ತರ ತಾಲೂಕವರು, ಹಾಲಿ ಅಧ್ಯಕ್ಷರ ವಿರುದ್ಧವಾಗಿ ನಾವೆಲ್ಲ 19 ಜನ ನಾವು ವಿರುದ್ಧವಾಗಿ ನಾವು ಮತ ಚಲಾಯಿಸಿದ್ದೀವಿ. 5 ಜನ 24 ಜನದಲ್ಲಿ 5 ಜನ ಗೈರು ಹಾಜರಾಗಿದ್ದಾರೆ. ಮುಂದೆ ನಾವು ಏನೇ ಆಗಲಿ ಅವರು ಅಧ್ಯಕ್ಷರ ವಿರುದ್ಧವಾಗಿ ನಾವು ಭ್ರಷ್ಟಾಚಾರನ ನಾವು ಸಾಬೀತುಪಡಿಸಿದ್ದೀವಿ. ಭ್ರಷ್ಟಾಚಾರ ಸಾಬೀತುಪಡಿಸಿ EO ಅವ್ರಿಗೆ ಹೋಗಿ ಕಂಪ್ಲೇಂಟ್ ಮಾಡಿ ಸಾಕಷ್ಟು ಅವ್ರ ಹತ್ರ ಏನೇನು ಕಂಪ್ಲೇಂಟ್ ಆಗಿದೆ ಅಂದ್ಬಿಟ್ಟು ಅವರು ಸಾಬೀತುಪಡಿಸಿದ್ದಾರೆ. ಜೊತೆಗೆ ಅದಕ್ಕೆ ರಿಪೋರ್ಟು ಕೂಡ ಕೊಟ್ಟಿದ್ದಾರೆ. CEO ಅವರು ಕೂಡ ಅದಕ್ಕೆ ತನಿಖೆ ಆಗಬೇಕು ಅಂದ್ಬಿಟ್ಟು ಅದಕ್ಕೆ ರಿಪೋರ್ಟ್ನ ಆದಷ್ಟು ಬೇಗನೆ ಅವರಿಗೆ ಕೊಡಬೇಕು ಅಂದ್ಬಿಟ್ಟು ನಾನು ಮನವಿ ಮಾಡಿದ್ದೀನಿ. ಸಾಕಷ್ಟು ಜನ ನಾವೆಲ್ಲ ಪಂಚಾಯತಿಯವರೆಲ್ಲ ಹೋಗಿ ಅವರಿಗೆ CEO ಹೋಗಿ ಕಂಪ್ಲೇಂಟ್ ಮಾಡಿದ್ದೀವಿ. EOನು ಕೂಡ ರಿಪೋರ್ಟ್ ಕೊಟ್ಟಿದ್ದಾರೆ. ಮುಂದೆ ಅಧ್ಯಕ್ಷರು ಯಾರೇ ಬರಲಿ, ಉಪಾಧ್ಯಕ್ಷರಾಗಲಿ, ಅದನ್ನು ಮುಂದಿನ ಅವ್ರನ್ನ ಏನು ಭ್ರಷ್ಟಾಚಾರ ನಡೆದಿದೆ ನಮ್ಮ ಪಂಚಾಯತಿಲಿ ಅದನ್ನು ಯಾವುದೇ ರೀತಿಯಲ್ಲಿನೂ ಅದನ್ನು ಸಾಬೀತನ್ನ ಪಡಿಸೋಕ್ಕೆ ನಾವು ಪ್ರಯತ್ನ ಪಟ್ಟೇ ಪಡ್ತೀವಿ. ಮತ್ತು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇಷ್ಟು ಇದುವರೆಗೂ ನಮ್ಮ ಇ ಕೃಷ್ಣಪ್ಪರವರ ಅಧ್ಯಕ್ಷತೆಯಲ್ಲಿ ನಮ್ಮ ಮೂರೂರಿಗೂ ನ್ಯಾಯ ಕೊಡಿಸಿದ್ರು. ನ್ಯಾಯ ಕೊಡಿಸಿದಾಗ ಅಧ್ಯಕ್ಷರು ಉಪಾಧ್ಯಕ್ಷರು ಸಮನಾಗಿ ಹಂಚಿ ನಮಗೆ ನ್ಯಾಯ ಕೊಡಿಸಿದ್ರು. ಆದರೆ ಇದುವರೆಗೂ ಯಾವುದೂ ತೊಂದರೆ ಇಲ್ದಂಗೆ ನಮಗೆ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ನಾವು ಚುನಾಯಿತವಾಗಿ ಏನು ಮಾಡ್ಕೊಂಡು ಹೋಗ್ತಾ ಇದ್ದೋ. ಅದರಲ್ಲಿ ಇವರೊಬ್ಬರು ಈ ಹಾಲಿ ಅಧ್ಯಕ್ಷರು ನಮಗೆ ಮಾತಿಗೆ ತಪ್ಪಿ ಅವರ ಮಾತನ್ನ ತಪ್ಪಿಟ್ಟು ಯಾವುದೇ ರೀತಿಯಲ್ಲಿನೇ ಅವರು ಮಾತನ್ನ ನಾವು ಅವರ ಅಧ್ಯಕ್ಷತೆಯನ್ನು ನಾವು ಎಷ್ಟು ತಿಂಗಳು ನಾವು ಕೊಟ್ಟಿದ್ದೋ ಅವರು ಆ ತಿಂಗಳನ್ನು ನಾವು ರಾಜೀನಾಮೆ ಕೊಡದೆ ಅವರು ಮಾತಿಗೆ ತಪ್ಪಿದ್ದಾರೆ. ಆ ಮಾತಿಗೆ ತಪ್ಪಿದ್ದಕ್ಕೆ ಈಗ ನಾವು ಇಷ್ಟು ಜನ ನಮ್ಮ ಪಂಚಾಯತಿ ಮೆಂಬರ್ಗಳು ಇಷ್ಟು ಕಷ್ಟಪಡಬೇಕಾಗಿತ್ತು. ನಾವು ಮುಂದೆ ಈ ರೀತಿ ಯಾವುದೋ ಪಂಚಾಯತಿಲೂ ಆಗಬಾರ್ದು. ಏನು ಮಾತಿಗೆ ನಾವು ಉಳಿಸ್ಕೊಂಡಿರ್ತೀರೋ ಅದನ್ನು ಉಳಿಸ್ಕೊಂಡು ಹೋದ್ರೆ ಮಾತ್ರ ನಾವು ಪಂಚಾಯತಿ ನಡ್ಸೋಕ್ಕಾಗತ್ತೆ. ಎಷ್ಟು ಕುಂಠಿತ ಆಗಿದೆ ಅಂದರೆ ಹೇಳೋಕ್ಕೆ ಆಗದಂಗೆ ಅಷ್ಟು ತೊಂದರೆಗಳಾಗಿದೆ. ಜೊತೆಗೆ ಇನ್ನೊಂದು, ಊರಿಂದ ನಾವು ಅನ್ನೋದು ಕೆಲವರು ತಿಳ್ಕೊಳಲ್ಲ, ನಮ್ಮಿಂದ ಊರು ಅಂತ ತಿಳ್ಕೊಂಬಿಡ್ತಾರೆ. ಅದರಿಂದ ಯಾವುದೇ ಆಗಲಿ ನಾವು ಗ್ರಾಮ ಪಂಚಾಯತಿಗೆ ಗೌರವ ಕೊಟ್ಕೊಂಡು ಊರಿನ ಒಂದು ಸಮಸ್ಯೆನ ಬಗೆಹರಿಸೋಕ್ಕೆ ಪ್ರಯತ್ನ ಪಡಬೇಕು. ಈ ರೀತಿ ಯಾವುದೂ ತಪ್ಪನ್ನ ವ್ಯವಹಾರಗಳು ಮಾಡಬಾರ್ದು ಅಂದ್ಬಿಟ್ಟು ನಾವು ಹೇಳ್ತಾ ಇದ್ದೀನಿ. ಮುಂದೆ ಯಾವುದನ್ನು ನಮ್ಮ ಪಂಚಾಯತಿಲಿ ಯಾವುದೋ ಅಭಿವೃದ್ಧಿ ಕಾರ್ಯಗಳನ್ನೆಲ್ಲ ನಾವು ಮುಂದೆ ಇದನ್ನು ಒಳ್ಳೆ ರೀತಿಯಲ್ಲಿ ನಡೆಸ್ತೀನಿ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ.